ಮೀನೋತ್ಸವ ವೇದಿಕೆಗೆ ಬಂದು ಒಂದೆರಡು ಮಾತುಗಳು ನಿಮ್ಮ ಬೆಸ್ಟ್ ವಿಶಸ್ ನ ಸಿನಿಮಾ ಟೀಮ್ ಗೆ ನೀಡಬೇಕು ಪ್ಲೀಸ್ ಮೊದಲನೇದಾಗಿ ತಡವಾಗಿ ಬಂದಿದ್ದಕ್ಕೆ ದಯವಿಟ್ಟು ಕ್ಷಮೆ ಇರಲಿ ಯಾಕಂದರೆ ಇನ್ನೊಬ್ಬರು ನಿರ್ಮಾಪಕರು ಅಲ್ಲಿ ಶೂಟಿಂಗ್ ಮಾಡ್ತಿದ್ದಾರೆ ಅಲ್ಲೂ ನಾನು ಅಡ್ಜಸ್ಟ್ ಮಾಡಿ ಆ ಟೈಮ್ ತೊಗೊಂಡು ನಾನು ಬಂದೆ ದಯವಿಟ್ಟು ಕ್ಷಮೆ ಇರಲಿ ಹಣ ತುಂಬಾನೇ ಚೆನ್ನಾಗಿದೆ ಟೀಸರ್ ಅಂಡ್ ಟ್ರೈಲರ್ ಅಲ್ಲ ಟ್ರೈಲರ್ ಟ್ರೈಲರ್ ತುಂಬಾನೇ ಚೆನ್ನಾಗಿದೆ ಯಾಕಂದ್ರೆ ಎರಡನೇ ಟ್ರೈಲರ್ ಇದು ಅಂತ ಹೇಳಿದ್ರೆ ಟೀಸರ್ ಎಲ್ಲ ಎರಡು ಟ್ರೈಲರ್ ಇದು ಮೊದಲೇ ಆಗಿದೆ ಅದ್ದೂರಿ ವೆಚ್ಚದಲ್ಲಿ ಒಂದು ನಿರ್ಮಾಣದಲ್ಲಿ ಆಗಿದೆ ಹಾಗೆ ನಮ್ಮ ಅಂಜನ್ ಗೌಡರಾಗ್ಲಿ ನಮ್ಮ ಲೋಕೇಶ್ ಗೌಡರಾಗ್ಲಿ ಅವರು ನಿರ್ಮಾಪಕರು ಅವ್ರಿಗೂ ಮೊದಲನೇದಾಗಿ ಒಳ್ಳೇದಾಗಬೇಕು ಯಾಕಂದ್ರೆ ಇವತ್ತು ಬಹಳ ಇವತ್ತೇನು ಸಮಸ್ಯೆ ನಡೀತಿದೆ ಅಂದ್ರೆ ಥಿಯೇಟರ್ ಜನ ಬರ್ತಿಲ್ಲ ಕನ್ನಡ ಸಿನಿಮಾಗಳು ಓಡ್ತಿಲ್ಲ ಅಂತ ಅದನ್ನೆಲ್ಲ ಬ್ರೇಕ್ ಮಾಡಿದ್ದು ಮಾದೇವ ಅಂತ ಹೇಳ್ತೀನಿ ಯಾಕಂದ್ರೆ ಇವತ್ತಿಗೂ ಮತ್ತೆ ಪುನಃ ಒಂದಿಷ್ಟು ಸಿನಿಮಾಸ್ ಇವತ್ತಿಗೆ ಈ ಮೂವತ್ತೈದನೇ ದಿನ ನಡೀತಿದೆ ಯಶಸ್ವಿಯಾಗಿ ನಡೀತಿದೆ ಅನುಪಮ ಥಿಯೇಟರ್ ಇಂದ ಮತ್ತೆ ನಮಗೆ ಯಾವುದೋ ಸಮಸ್ಯೆ ಆದಾಗ ಮತ್ತೆ ಅಣ್ಣನ ಹತ್ರ ಹೋಗಿ ನಾನು ಕೇಳ್ಕೊಂಡಾಗ ಅದಕ್ಕಿಂತ ಇನ್ನೂ ದೊಡ್ಡ ಥಿಯೇಟರ್ ಸಂತೋಷ್ ಥಿಯೇಟರ್ ಅಲ್ಲಿ ನಮಗೆ ಸಿನಿಮಾ ಓಡೋ ಥರ ಮಾಡಿಕೊಟ್ರು ಅಂದ್ರೆ ಧನ್ಯವಾದಗಳು ನಾನು ನಿಮ್ಮಿಂದನೇ ನನಗೆ ತುಂಬಾನೇ ಸಹಾಯ ಆಯಿತು ನಮ್ಮ ಇಡೀ ತಂಡಕ್ಕೆ ತುಂಬಾ ಸಹಾಯ ಆಯಿತು ಹಾಗೆ ನಾನು ಇಷ್ಟು ನಾನು ಟೈಮ್ ತಗೊಂಡು ಬಂದಿದ್ದು ನನಗೆ ಖುದ್ದಾಗಿ ಕನ್ನಡ ಅಂದ್ರೆ ತುಂಬಾ ಇಷ್ಟ ಕನ್ನಡ ಅಂದ್ರೆ ನನ್ಗೆ ಪ್ರಾಣ ಕನ್ನಡ ಪರ ಎಲ್ಲ ಹೋರಾಟಗಾರರು ಇವತ್ತು ನಿಂತು ಈ ಸಿನಿಮಾ ಮಾಡ್ತಿದ್ದೀರಾ ಅಂತ ಹೇಳಿ ನನ್ನ ನಂದು ಮಿಸ್ ಮಾಡಬಾರ್ದು ಅನ್ಕೊಂಡು ನಾನು ಅಷ್ಟು ಅಲ್ಲಿಂದ ಅಷ್ಟು ಎಷ್ಟು ಫಾಸ್ಟ್ ಆಗಿ ಆಗುತ್ತೋ ಅಷ್ಟು ಫಾಸ್ಟ್ ಆಗಿ ಬಂದೆ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ ಯಾಕಂದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ಕನ್ನಡ ರಾರಾಜಿಸಿದೆ ಅಂದ್ರೆ ಅಣ್ಣ ನಾರಾಯಣಗೌಡರ ಅಣ್ಣನಿಂದಾನೆ ನಾನು ಇಷ್ಟಪಡ್ತೀನಿ ಕೊಡ್ತೀನಿ ಯಾವುದೇ ಸಮಸ್ಯೆ ಆಗಲಿ ಏನೇ ಆಗಲಿ ಮೊದಲು ನಿಂತ್ಕೊಳ್ಳೋದು ಅವರು ಅವರ ಒಂದು ಬೆನ್ನಿಂದೆ ನಾವೊಂದು ಅನಿಲ್ ಸೇವೆ ಹತ್ರ ನಾನು ಯಾವತ್ತೂ ಇರ್ತೀನಿ ಅಣ್ಣ ಯಾಕಂದ್ರೆ ಪ್ರತಿಯೊಂದು ನಾನು ಅವರು ಕಚೇರಿಗೆ ಹೋಗಿದ್ದಾಗ ನಾನು ಅದೆಲ್ಲ ತೋರಿಸಿದ್ದೆ ನಾನು ಅವತ್ತಿಂದ ಇವತ್ತಿನವರೆಗೂ ಒಂದು ಅಕ್ಷರ ನಾನು ಫೇಸ್ಬುಕ್ಕಲ್ಲಾಗ್ಲಿ ಸೋಷಿಯಲ್ ಮೀಡಿಯಲ್ಲಿ ಆಗಲಿ ಪ್ರತಿಯೊಂದು ಅಕ್ಷರ ಕನ್ನಡದಲ್ಲೇ ನಾನು ಬಳಸ್ತೀನಿ ಆಮೇಲೆ ನಾನು ಯಾವುದೇ ಒಂದು ಅದಕ್ಕೆ ಕರ್ನಾಟಕದ ಮ್ಯಾಪ್ ಅದ್ರ ಒಳಗಡೆನೆ ಕರ್ನಾಟಕದ ಬಾವುಟ ಇರುತ್ತೆ ಆ ಕಲರ್ ಹಳದಿ ಕೆಂಪು ಎರಡು ಕಲರ್ ಬಿಟ್ಟು ನನ್ನ ಸ್ವಂತ ಸಿನಿಮಾ ಲಂಕಾಸ್ವರ ಬರ್ತಿದೆ ಅದರಲ್ಲೂ ಕೃತಜ್ಞತೆ ಕಾರ್ಡ್ ನ ಎಲ್ಲಾನು ಅದೇ ತರ ಮಾಡಿದ್ದೀನಿ ಸೊ ಅದೊಂದು ನನ್ನ ಪ್ರಾಣ ಇರೋವರೆಗೂ ಈ ಜೀವ ಎಷ್ಟು ಇರೋವರೆಗೂ ಈ ಮಣ್ಣಿಗೆ ಅಂತ ನಾನು ಹೇಳೋಕ್ ಇಷ್ಟಪಡ್ತೀನಿ ಹಾಗೆ ಸಿನಿಮಾ ಬಹಳ ಚೆನ್ನಾಗಿ ಬಂದಿದೆ ಅಂತ ನಾನು ಭಾವಿಸ್ತೀನಿ ಅಂಡ್ ರಾಘವ್ ಎಲ್ಲಿದ್ದಾರೆ ಸರ್ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರ ಒಂಥರ ಮೆಜೆಸ್ಟಿಕ್ ಆಗಿ ಒಂದು ಮ್ಯಾನ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರೆ ಎಸ್ಪೆಷಲಿ ಪೊಲೀಸ್ ಯೂನಿಫಾರ್ಮ್ ಪೊಲೀಸ್ ಯೂನಿಫಾರ್ಮ್ ನೋಡಿದ ತಕ್ಷಣ ನಮ್ಮ ತಂದೆಯವರೇ ನ್ಯಾಪ್ಕ ಬರುತ್ತೆ ಯಾಕಂದ್ರೆ ಅವ್ರನ್ನ ನಾವು ಯಾವತ್ ಇವತ್ತು ನಾವು ಪೊಲೀಸ್ ಯೂನಿಫಾರ್ಮ್ ಕಡಕ್ ಇದ್ರಲ್ಲಿ ಯಾರು ಅವ್ರನ್ನ ಮೀರ್ಸಕ್ಕೆ ಆಗಲ್ಲ ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರ ಅಂಡ್ ಹೀರೋಯಿನ್ ಮೇಡಮ್ ಕೃತಿಕಾ ಮೇಡಮ್ ತುಂಬಾ ಕ್ಯೂಟ್ ಆಗಿ ಕಾಣಿಸ್ತಿದ್ದಾರೆ ಎಲ್ಲರಿಗೂ ಒಳ್ಳೇದಾಗ್ಲಿ ಹಾಗೆ ನಮ್ಮ ಇಡೀ ಚಿತ್ರತಂಡ ಈ ಒಂದು ಸಿನಿಮಾಗ್ ವೇಟ್ ಮಾಡ್ತಿದ್ದೀವಿ ಒಳ್ಳೇದಾಗ್ಲಿ ಹಾಗೆ ನಮ್ಮ ವೆಂಕಟೇಶ್ ಸರ್ ಅಂತಣ್ಣ ಎಲ್ಲರೂ ಇದ್ದಾರೆ ಹಾಗೆ ನಮ್ಮ ಇಡೀ ಕನ್ನಡ ಕನ್ನಡ ಚಿತ್ರರಂಗ ನಿಮ್ಮ ಬೆನ್ನಲ್ಲಿ ಇರುತ್ತೆ ಅಂತ ನಾನು ಮನೆಯಲ್ಲ ಹಾಗೂ ಡೈರೆಕ್ಟರ್ ಮಿಥುನ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ಮ್ಯೂಸಿಕ್ ಡೈರೆಕ್ಟರ್ ಎಸ್ಪೆಷಲಿ ಮ್ಯೂಸಿಕ್ ಡೈರೆಕ್ಟರ್ ಸರ್ ಯಾಗ್ಲಿ ಅವರು ತುಂಬಾ ಮೇನ್ ಥಿಂಗ್ ಆರ್ ಆರ್ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ ಆರ್ ಆರ್ ಇಷ್ಟ ಆಯ್ತು ನನಗೆ ಹಾಗಾಗಿ ಮ್ಯೂಸಿಕ್ನು ಚೆನ್ನಾಗಿರುತ್ತೆ ಈ ಜಾಗ ನನಗೆ ಹೊಸ್ದಲ್ಲ ಇದೊಂಥರ ನನಗೆ ಮನೆ ಇದ್ದಂಗೆ ನಮ್ಮ ನವರಸನ್ ಸರ್ ಅವ್ರಿಗೂ ಧನ್ಯವಾದಗಳು ಹೇಳಿ ಅಂಡ್ ಸಿನಿಮಾ ಆದಷ್ಟು ಬೇಗ ತೆರೆ ಮೇಲೆ ಬರಲಿ ಅಂತ ನಾನು ಕೇಳ್ಕೊತೀನಿ ಯಾರು ಮೇನ್ ಥಿಯೇಟರ್ ಯಾವುದೇ ಮಾಡೋದು ದಯವಿಟ್ಟು ಅಗ್ರಿಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳಕ್ ಹೇಳಕ್ ಇಷ್ಟಪಡ್ತೀನಿ ಯಾಕಂದ್ರೆ ನಮಗೂ ಸಮಸ್ಯೆಗಳೆಲ್ಲ ಆಯ್ತು ಎಲ್ಲರೂ ಒಳ್ಳೇದಾಗ್ಲಿ ಈ ಚಿತ್ರ ತಂಡಕ್ಕೆ ಒಳ್ಳೇದಾಗ್ಲಿ ಜೈ ಕರ್ನಾಟಕ ಧನ್ಯವಾದಗಳು ಬಹಳ ಆತ್ಮೀಯ ಸ್ನೇಹಿತರು ಹಾಗೂ ವಿನೋದ್ ಗೌಡ್ರು ಅವರು ವಿನೋದ್ ಗೌಡರು ನಮ್ಮ ಜೊತೆ ಆಕ್ಟ್ ಮಾಡ್ತಿದ್ದಾರೆ ಪಾಪ ಅವರು ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಓಡ್ ಬಂದ್ರು ಮಹೇಶ್ ಗೌಡ್ರು ಎಲ್ಲರು ಎಲ್ರಿಗೂ ಧನ್ಯವಾದಗಳು ಹಾಗೆ ನಮ್ಮ ಅಂಜನ್ ಸರ್ ಅಂಜನ್ ಗೌಡ್ರ ಹಾಗೆ ನಮ್ಮ ಅನಿಲ್ ಅವರು ಅನಿಲ್ ಅವ್ರು ಮಾತಾಡೋದು ಓಕೆ ಅನಿಲ್ ಅವ್ರಿಗೂ ತುಂಬಾ ನೀವು ಧನ್ಯವಾದಗಳು ಹೇಳಕ್ ಇಷ್ಟಪಡ್ಬೇಕು ಯಾಕಂದ್ರೆ ಅವ್ರು ತುಂಬಾ ಹೋಗ್ತಾರೆ ಹಾಗೂ ಎಲ್ಲಾ ಮಾಧ್ಯಮದವರೆಗೂ ರೂಪಾಯಿ ಧನ್ಯವಾದಗಳು ಜೈ ಕರ್ನಾಟಕ ಧನ್ಯವಾದ ಇಲ್ಲ ಏನಿಲ್ಲ ಆದ್ರೆ ನಾನು ಪ್ರತಿಯೊಂದು ಫಂಕ್ಷನ್ ಅಲ್ಲಿ ಸ್ಟೇಜ್ ಅಲ್ಲಿ ಹೇಳ್ತೀನಿ ಇದನ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ ಯಾಕಂದ್ರೆ ನಮಗೆ ಬೊಕ್ಕೆ ಕೊಟ್ಟರು ಅದು ಒಂದ್ ಅರ್ಧ ಗಂಟೆ ನಮ್ಮ ಕೈಯಲ್ಲಿ ಇರುತ್ತೆ ಆಮೇಲೆ ಎಲ್ಲೋ ಬಿಸಿ ಹಾಕ್ತೀವಿ ಒಣಗೋಗುತ್ತೆ ಆಮೇಲೆ ಹಾರ ಹಾಕೋದ್ರು ಅದು ಒಂದು ದಿನ ಇರುತ್ತೆ ಅದು ಒಣಗೋಗುತ್ತೆ ಯಾಕೆ ಅಂದ್ರೆ ಈ ಒಂದು ಸಂಬಂಧಗಳು ಯಾವತ್ತು ಬೆಳ್ಕೊಂಡು ಹೋಗ್ತಾ ಇರ್ಬೇಕು ಇವತ್ತು ಒಣಗೋಗ್ಬಾರ್ದು ಅದಕ್ಕೆ ಈ ತರ ಸಸಿ ಕೊಡಿ ಗಿಡ ನೆಟ್ಟಿದ್ರೆ ಇದು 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 ಹೆಂಗ್ ಬೆಳೆಯುತ್ತೋ ಹಂಗೂ ನಮ್ಮ ಸಂಬಂಧಗಳು ಬೆಳೆಯುತ್ತೆ ಅಂತ ನನ್ನ ನಂಬಿಕೆ मतिले <times> धन्यवाद <of language>